ಕಾರ್ಮಿಕ ಇಲಾಖೆಯಿಂದ ಬಾಲಕಾರ್ಮಿಕ ಪದ್ಧತಿಯ ಕುರಿತು ಜನಜಾಗೃತಿ. ಗಂಗಾವತಿ ತಾಲೂಕು ಕಾರ್ಮಿಕ ಇಲಾಖೆಯ ನೇತೃತ್ವದಲ್ಲಿ ಬಾಲಕಾರ್ಮಿಕ ಪದ್ಧತಿಯ ಕುರಿತು ಧ್ವನಿವರ್ಧಕ ವಾಹನಕ್ಕೆ ಇಲ್ಲಿನ ನ್ಯಾಯಾಧೀಶರುಗಳಾದ ಹೆಚ್ಚುವರಿ ನ್ಯಾಯಾಧೀಶರಾದ ಸದಾನಂದ ಎಸ್ ನಾಯಕ್, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರಮೇಶ್, ಸಿವಿಲ್ ನ್ಯಾಯಾಧೀಶ ನಾಗೇಶ್ ಶುಕ್ರವಾರದಂದು ನ್ಯಾಯಾಲಯದ ಮುಂದೆ ಚಾಲನೆ ನೀಡಿದರು. ಸಂದರ್ಭದಲ್ಲಿ ಹೆಚ್ಚುವರಿ ನ್ಯಾಯಾಧೀಶರಾದ ಶ್ರೀ ಸದಾನಂದ ಎಸ್ ನಾಯಕ್ ಮಾತನಾಡಿ, ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳನ್ನು ಯಾವುದೇ ಕ್ಷೇತ್ರದಲ್ಲಿ ಕಾರ್ಮಿಕರನ್ನಾಗಿ ಕೆಲಸ ತೆಗೆದುಕೊಳ್ಳುವುದು ಕಾನೂನು ಪ್ರಕಾರವಾಗಿ ಅಪರಾಧವಾಗಿದೆ. ಉಚಿತ ಹಾಗೂ ಕಡ್ಡಾಯ ಶಿಕ್ಷಣದ ಯೋಜನೆಯ ಅಡಿಯಲ್ಲಿ ಶಿಕ್ಷಣ ಕಲಿಯುವ ಮಕ್ಕಳಿಗೆ ಹೋಟೆಲ್, ಗ್ಯಾರೇಜ್, ಕಟ್ಟಡ ನಿರ್ಮಾಣ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಕೆಲಸಕ್ಕೆ ತೆಗೆದುಕೊಳ್ಳುವುದರಿಂದ ಅಂತಹ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಾರೆ. ಈ ಹಿನ್ನೆಲೆಯಲ್ಲಿ ಕಾರ್ಮಿಕ ವರ್ಗದವರು ಹಾಗೂ ಅಸಂಘಟಿತ ಕಾರ್ಮಿಕರು ಮತ್ತು ದುಡಿಸಿಕೊಳ್ಳುವ ಮಾಲೀಕರು ಬಾಲಕಾರ್ಮಿಕ ಪದ್ಧತಿಯನ್ನು ತೊಡೆದು ಹಾಕುವಲ್ಲಿ ಸಂಪೂರ್ಣ ಸಹಕಾರ ನೀಡುವಂತಾಗಬೇಕೆಂದು ಕರೆ ನೀಡಿದರು. ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಶರಣಬಸಪ್ಪ ನಾಯ್ಕ್, ಕಾರ್ಯದರ್ಶಿ ಎಚ್ ಎಂ ಮಂಜುನಾಥ್, ಉಪಾಧ್ಯಕ್ಷ ಪ್ರಕಾಶ್ ಕುಸುಬಿ, ಕಾರ್ಮಿಕ ನಿರೀಕ್ಷಕ ಅಶೋಕ್ ಎಂ, ಯೋಜನಾ ನಿರ್ದೇಶಕ ಬಸವರಾಜ್ ಇತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಈಗ ಸಾಹೇಬ್ರು ಹೇಳ್ದಂಗೆ ಹದಿನಾಲ್ಕು ವರ್ಷದ ಮ ಒಳಗಿನ ಮಕ್ಕಳನ್ನು ಯಾರೂ ಯಾವತ್ತೂ ಉದ್ಯೋಗಕ್ಕೆ, ಇವತ್ತು ಹೋಟೆಲ್ ಆಗಲಿ, ಕೃಷಿಯಲ್ಲಾಗಲಿ, ಅಥವಾ ಯಾವುದೇ ನಮ್ಮ ರೈಸ್ ಮಿಲ್ಗಳು ಆ ಇವು ಅಂಗಡಿಗಳಲ್ಲಾಗಲಿ, ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳನ್ನ ಏನಾದರೂ ಕೆಲಸಕ್ಕೆ ತಗೊಂಡದ್ದೇ ಆಗಲಿ, ಅವ್ರಿಗೆ ಕಡ್ಡಾಯವಾಗಿ ಶಿಕ್ಷೆ ಆಗ್ತದೆ. ಅದಕ್ಕೆ ದಯವಿಟ್ಟು ಯಾರು ಹದಿನಾಲ್ಕು ವರ್ಷದ ಮಕ್ಕಳನ್ನ ನೇಮಿಸ್ಕೋಬೇಡ್ರಿ. ಮತ್ತು ಈ ಇಟ್ಟಂಗಿ ಬಟ್ಟೆಗಳಲ್ಲಿ ಅಲ್ಲಿ ಇಲ್ಲೆಲ್ಲ ಏನೇನು ಇವರು ತೊಡಗಿಸ್ಕೊಂಡಿದ್ರೆ ಅವರೆಲ್ಲನೂ ಅವ್ರನ್ನ ಅವ್ರಿಗೆ ಸಂಪೂರ್ಣ ಶಿಕ್ಷೆ ಆಗ್ತದೆ ಅಂತ ಹೇಳ್ತಾ, ಅದೇ ರೀತಿ ಈ ಏನು ಈ ಕಾರ್ಮಿಕ ಇಲಾಖೆ ಇವತ್ತೇನು ನಮ್ಮದು ಜಾಥಾ ಪ್ರಾರಂಭ ಆಗಿದೆ, ಇದರಲ್ಲಿ ನಿಮಗೆ ಎಲ್ಲ ಸಮಗ್ರ ಮಾಹಿತಿಯನ್ನು ನಮ್ಮ ಕಾರ್ಮಿಕ ಇಲಾಖೆಯಿಂದ ನಿಮಗೆ ನೀಡ್ತಾರೆ. ಇದ್ರ ಜೊತೆಗೆ ಇನ್ನೊಂದು ನಮ್ಮ ಗಂಗಾವತಿಯ ಎಲ್ಲ ಅಸಂಘಟಿತ ವಲಯದ ಕಾರ್ಮಿಕರ ಬಂಧುಗಳಾದ ಈ ಹಮಾಲರು, ಚಿಂದಿ ಆಯುವರು, ಮನೆ ಕೆಲಸದವರು, ಟೈಲರು, ಅಗಸರು, ಚೌರಿಕರು, ಅಕ್ಸಾಲಿಗರು, ಕಮ್ಮಾರರು, ಕುಂಬಾರರು, ಬಟ್ಟಿ ಕಾರ್ಮಿಕರು, ನೇಕಾರರು, ಪತ್ರಿಕಾ ವಿತರಕ ಕಾರ್ಮಿಕರು, ಅಲೆಮಾರಿ ಪಂಗಡದ ಕಾರ್ಮಿಕರು, ಬೀಡಿ ಕಾರ್ಮಿಕರು, ಕಲ್ಯಾಣ ಮಂಟಪ, ಸಭಾಭವನ, ಟೆಂಟ್ ಕೆಲಸ ನಿರ್ವಹಿಸುವ ಕಾರ್ಮಿಕರು, ಪೆಂಡಾಲ್ ಕೆಲಸ ನಿರ್ವಹಿಸುವವರು, ಸ್ವತಂತ್ರ ಲೇಖನ ಬರಹಗಾರರು, ಫೋಟೋಗ್ರಾಫರ್ಗಳು, ಹೋಟೆಲ್ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಿಗಳು, ಸಿನಿಮಾ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರು, ಗಿಗ್ ಕಾರ್ಮಿಕರು, ಖಾಸಗಿ ವಾಣಿಜ್ಯ ಸಾರಿಗೆ ಸಾರಿಗೆ ವಲಯದ ಕಾರ್ಮಿಕರು, ಇವರೆಲ್ಲ ಯಾರ್ಯಾರು ಬರ್ತೀರಿ ನೀವು ಎಲ್ಲ ನಿಮ್ಮ ಏನೇನೋ ನೋಂದಣಿಗಳು ಅದಾವ. ಇಲ್ಲಿ ಕೆಲವೊಂದಿಷ್ಟು ಸ ಮರಣ ಹೊಂದಿದ್ರೆ, ಏನಾದರೂ ತೊಂದರೆಗಳಾದಾಗ ನಿಮಗೆ ಕೆಲವೊಂದಿಷ್ಟು ಪರಿಹಾರಗಳನ್ನು ಈ ಒಂದು ಕಾರ್ಮಿಕ ಇಲಾಖೆ ನಿಮಗೆ ಕೊಡ್ತದೆ. ಅದೇ ರೀತಿ ಚಾಲಕರು ಮತ್ತು ಅಂಥವ್ರು ಇಂಥವ್ರು ಏನು ಕಾ ನಿಮ್ಮ ಏನು ಆಟೋ ಚಾಲಕರಾಗಲಿ, ಕಾರ್ ಚಾಲಕರಾಗಲಿ, ಲಾರಿ ಚಾಲಕರಾಗಲಿ, ನಿಮಗೇನಾದರೂ ಆಕ್ಸಿಡೆಂಟ್ ಆದಾಗ ಒಂದು ವೇಳೆ ವಿಮೆ ಇರದೇ ಇದ್ದರೂ ನಮ್ಮ ಒಂದು ಈ ಕಾರ್ಮಿಕ ಇಲಾಖೆಯಲ್ಲಿ ನಿಮ್ಮದು ಒಂದು ಹೆಸರು ನೋಂದಣಿ ಮಾಡಿದರೆ ಮೃತರಾದರೆ ಐದು ಲಕ್ಷದವರೆಗೂ, ಏನಾದರೂ ಆಕ್ಸಿಡೆಂಟ್ ಆಗಿ ಗಾಯ ಆಗಿದರೆ ಏಳು ಲಕ್ಷದವರೆಗೂ ಪರಿಹಾರ ಕೊಡುವಂಥದ್ದು ಈ ಇದರಲ್ಲಿ ನಮ್ಮ ಘನ ಸರ್ಕಾರದ ವ್ಯವಸ್ಥೆ ಇದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಇದರ ಬಗ್ಗೆ ಒಂದು ಏನು ಅವೇರ್ನೆಸ್ ಮೂಡಿಸ್ತಾ ಇರೋದನ್ನು ಗಮನಕ್ಕೆ ತೆಗೆದುಕೊಂಡು ಅದರ ಒಂದು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ನಿಮ್ಮ ವಲಯಗಳಿಂದ ಲೇಬರ್ ಇಲಾಖೆಗೆ ಒಂದು ನಿಮ್ಮ ಹೆಸರು ನೋಂದಾಯಿಸ್ರಿ. ಇನ್ ಕೇಸ್ ಅಲ್ಲೇನಾದರೂ ತೊಂದರೆ ಆದರೆ ನಮ್ಮ ಒಂದು ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಇದೆ, ನ್ಯಾಯಾಲಯ ಇಲ್ಲೇ ನಮ್ಮ ಒಂದು ನ್ಯಾಯಾಲಯಕ್ಕೆ ಬಂದ ಕೂಡಲೇ ಎಡಗಡೆ ನಮ್ಮ ಒಂದು ಪ್ರಾಧಿಕಾರದ ಕಚೇರಿ ಇದೆ. ಅಲ್ಲಿ ಬಂದು ತಮ್ಮ ಹೆಸರು ನೋಂದಾಯಿಸಿದ್ರೆ ಅಲ್ಲಿಂದ ನಾವು ಅಲ್ಲಿ ಹೆಸರು ಸೇರಿಸುವಂಥ ಒಂದು ವ್ಯವಸ್ಥೆ ಮಾಡ್ತೇವೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಈ ಕಾರ್ಮಿಕ ಇಲಾಖೆಯ ಒಂದು ಏನು ಅವೇರ್ನೆಸ್ ಮೂಡಿಸ್ತಾರೆ ಅದರ ಒಂದು ಸದುಪಯೋಗ ಪಡೆ ಪಡಿಸ್ಕೊಡ್ರಿ ಅಂತ ಹೇಳ್ತಾ ನಾನು ಎರಡು ಮಾತು. ವಿಜಯ್.